ನಮಸ್ಕಾರ, ಸಂಜೆ ವಂದನೆಗಳು. ಭಾಳಷ್ಟು ಜನಕ್ಕೆ ಒಂದು ಈ ವಾಹನ ವಿಮೆ ಬಗ್ಗೆ ಒಂದು ಸ್ವಲ್ಪ ಡೌಟ್ಸ್ ಇದೆ. ಅಂದರೆ ಭಾಳ ಜನ ಅವರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅನೇಕರು ಕರೆ ಮಾಡಿದಾಗ ಈ ವಿಷಯವನ್ನು ನಾನು ತಿಳಿಸಿರ್ತೇನೆ. ಈ ಫೇಸ್ಬುಕ್ ಲೈವ್ ಬರೋಕ್ಕೊಂದು ಕಾರಣ ಇಷ್ಟೇನೆಂದರೆ, ಭಾಳಷ್ಟು ವಾಹನಗಳು ಅಪಘಾತವಾಗ್ತಿದ್ದಾವೆ. ಅಪಘಾತವಾದಾಗ ಏನಾಗ್ತಿದೆ ಅಂತಂದರೆ ಅವರಿಗೆ ಅದರದ್ದು ಕ್ಲೈಮ್ ತಗೊಳಕ್ಕೆ ಕಷ್ಟ ಆಗ್ತದೆ. ಯಾವ ರೀತಿ ಕಷ್ಟ ಆಗ್ತಿದೆ ಅಂದರೆ, ಉದಾಹರಣೆಗೆ ನೀವು ಒಂದು ಹೊಸ ವಾಹನ ಖರೀದಿ ಮಾಡಿರ್ತೀರಿ, ಅಲ್ಲಿ ನಿಮಗೆ ಒಂದು ಇನ್ಶೂರೆನ್ಸ್ ಮಾಡಿಕೊಟ್ಟಿರ್ತಾರೆ. ಆ ಇನ್ಶೂರೆನ್ಸು ಯಾವ ರೀತಿ ಇರುತ್ತೆ ಅಂದರೆ, 1 ವರ್ಷ OD policy, 3 ವರ್ಷ ಅಥವಾ 5 ವರ್ಷ TP policy ಅಂತ ಕೊಟ್ಟಿರ್ತಾರೆ. TP policy ಅಂದರೆ third party policy, OD policy ಅಂದರೆ ಓನ್ ಡ್ಯಾಮೇಜ್ ಅಂತ. ಅಂದರೆ ಅದರಲ್ಲಿ stand alone policy, enhancement policy ಅಂತ ಬಂದಿರುತ್ತೆ ಹೊಸ ಗಾಡಿಗಳಿಗೆ. ಅದರಲ್ಲಿ ಏನಾಗುತ್ತೆ ಅಂದರೆ, ಉದಾಹರಣೆಗೆ ನಿಮ್ಮ ವಾಹನ ವಿಮೆ ಇನ್ಶೂರೆನ್ಸ್ ಇದೆ ಅಂತ ನೀವು ಅಂದ್ಕೊಂಡಿರ್ತೀರಿ, ಆದರೆ ಅದು ಒಂದು ವರ್ಷದ್ದು ಏನು OD policy ಇರುತ್ತಿರಲ್ಲ, ಅದು ಮುಗಿದೋಗಿರುತ್ತೆ, ಎಕ್ಸ್ಪೈರ್ ಆಗಿರುತ್ತೆ. ನೀವು ಅದನ್ನು ಭಾಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. OD policy ನೀವೇನು ಎಕ್ಸ್ಪೈರ್ ಆಗಿದ್ರೆ ನೀವು ತಕ್ಷಣವೇ ಆ ಎಕ್ಸ್ಪೈರ್ ಆಗೋದಕ್ಕಿಂತ ಅವಧಿಗಿಂತ ಮುಂಚೆ ಯಾವ ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಮಾಡಿಸಿರ್ತೀರೋ ಅದನ್ನ ಅಲ್ಲಿ ಇನ್ಶೂರೆನ್ಸ್ ಪಾಲಿಸಿ ಇರುತ್ತೆ, ಅಲ್ಲಾರೋ ಮಾಡಿಸ್ಕೋಬೋದು. ಅಥವಾ ನಿಮಗೆ ಯಾವುದು ಹತ್ರ ಯಾರು ನಿಮಗೆ ಸರ್ವಿಸ್ ಕೊಡ್ತಾರೆ, ಯಾರು ಏಜೆಂಟ್ ಸರ್ವಿಸ್ ಕೊಡ್ತಾರೆ, ಆ ಸರ್ವಿಸು ಕೊಡೋ ಏಜೆಂಟ್ ಹತ್ರ ನೀವು ಇದನ್ನ OD ಪಾಲಿಸಿನ ನೀವು ರಿನ್ಯೂವಲ್ ಮಾಡಿಸ್ಕೋಬೋದು. ಸೊ ಇದು ಎಲ್ಲರೂ ಗಮನಕ್ಕಿರಲಿ. ಒಂದು ಹೊಸ ಗಾಡಿ ತಗೊಂಡಾಗ, ದ್ವಿಚಕ್ರವನ್ನಾಗಿರ್ಬೋದು, ಕಾರ್ ತಗೊಂಡಾಗಿರ್ಬೋದು, ಅದರಲ್ಲಿ ಎರಡು ಥರ ಇರುತ್ತೆ ಪಾಲಿಸಿಯಲ್ಲಿ. ಮೇಲ್ಗಡೆ ನೀವು ಇನ್ಶೂರೆನ್ಸ್ ಕಾಪಿ ನೋಡಿದ್ರೆ ಆ ಇನ್ಶೂರೆನ್ಸ್ ಕಾಪಿಯಲ್ಲಿ ಇರುತ್ತೆ. ಏನಂತ ಇರುತ್ತೆ ಅಂದರೆ, ಒಂದು ಓನ್ ಡ್ಯಾಮೇಜ್ ಅಂತ ಇರುತ್ತೆ, ನೆಕ್ಸ್ಟು ಥರ್ಡ್ ಪಾರ್ಟಿ ಅಂತ ಇರುತ್ತೆ. ಅಂದರೆ ಲಯಬಿಲಿಟಿ ಪಾಲಿಸಿ ಅಂತೀವಿ. ಅದಕ್ಕೆ ಭಾಳ ಜನ ಥರ್ಡ್ ಪಾರ್ಟಿ ಥರ್ಡ್ ಪಾರ್ಟಿ ಅಂತಾರೆ. ಅದು ಥರ್ಡ್ ಪಾರ್ಟಿ ಅಲ್ಲ, ಲಯಬಿಲಿಟಿ ಪಾಲಿಸಿ. ಅಂದರೆ ಲಯಬಿಲಿಟಿ ಪಾಲಿಸಿ ಅಂದರೆ ನಿಮ್ಮ ಗಾಡಿಗೆ ಹೋಗ್ಬಿಟ್ಟು ಯಾವುದೇ ವಾಹನಕ್ಕೆ ಅಥವಾ ಯಾವುದೋ ಒಂದು ಪ್ರಾಪರ್ಟಿಗೆ, ಯಾವುದೋ ವ್ಯಕ್ತಿಗೆ ಅದು ಏನಾರ ಆಕ್ಸಿಡೆಂಟ್ ಆದಾಗ ಅದು ಲಯಬಿಲಿಟಿ ಪಾಲಿಸಿ, ಅಂದರೆ ಥರ್ಡ್ ಪಾರ್ಟಿ ಅಂತ ನಾವು ಕರಿತೀವಿ. ಓನ್ ಡ್ಯಾಮೇಜು ಬಹಳ ಎಚ್ಚರಿಕೆಯಿಂದ ಇರಿ. ನಿಮ್ಮ ಒಂದು ಏನು ವಾಹನದ ವಿಮೆ ಏನಿರುತ್ತೆ ಅದನ್ನು ಇನ್ಶೂರೆನ್ಸ್ ಕಾಪಿ ಓಪನ್ ಮಾಡಿ ತೆಗೆದು ನೋಡ್ಕೊಳ್ಳಿ. ಏನೇ ಡೌಟ್ ಇದ್ರೂ ನನ್ನ ನಂಬರಿಗೆ ಕಾಲ್ ಮಾಡಿ, ನಿಮಗೆ ಯಾವ್ದು ಬೇಕು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಅಪಘಾತ ಆದಾಗ ಏನು ನಿಮ್ಮ ವಾಹನದ ಏನು ಇನ್ಶೂರೆನ್ಸ್ ಬರಬೇಕಲ್ಲ, ಅದು ನೀವು ಇದಿಲ್ಲ ಅಂದರೆ ನಿಮ್ಗೆ ಇನ್ಶೂರೆನ್ಸ್ ತೊಗೊಳಕ್ಕಾಗಲ್ಲ. ಭಾಳಷ್ಟು ಜನ ದ್ವಿಚಕ್ರ ವಾಹನ ಆಗಿರ್ಬೋದು, ಶೋರೂಮ್ನಲ್ಲಿ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳಲ್ಲ. ಸೊ ಈ ಮಾಹಿತಿನ ನಾನು ತಮಗೆ ಶೇರ್ ಮಾಡ್ತಿದ್ದೀನಿ. ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಕೂಡ ದಯವಿಟ್ಟು ಹೊಸ ಗಾಡಿ ತಗೊಂಡಿದ್ರೆ ನೀವು ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡ್ಬಿಟ್ಟು ಅದರಲ್ಲಿ ಎರಡು ಪಾಲಿಸಿ ಇರುತ್ತೆ, ಓನ್ ಡ್ಯಾಮೇಜು, TP ಅಂತ. ಸೊ ನೀವು TP policy ಇರೋ ತನಕನೂ ಕೂಡ ಓನ್ ಡ್ಯಾಮೇಜ್ ಪಾಲಿಸಿನ ರಿನ್ಯೂವಲ್ ಮಾಡ್ಕೊಡ್ತೀನಿ. ಅಪಘಾತವಾದಾಗ ದಯವಿಟ್ಟು ನಿಮ್ಮ ವಾಹನ ರಿಪೇರಿ ಖರ್ಚನ್ನ ಇನ್ಶೂರೆನ್ಸ್ ಕಂಪ್ನಿ ಪೇ ಮಾಡುತ್ತೆ. ಆದ್ರಿಂದ ಎಲ್ಲರೂ ಸುರಕ್ಷಿತವಾಗಿ ಪ್ರಯಾಣ ಮಾಡಿ ಅಂತೇಳಿ, ನನ್ನ ವಿಡಿಯೋ ಲೈಕ್ ಆದರೆ ತಾವು ಶೇರ್ ಮಾಡಿ. ನನ್ನ ನಂಬರ್ 9448534800. ಯಾವುದೇ ಈ ವಿಚಾರಕ್ಕೆ ಏನಾದ್ರು ಇನ್ಶೂರೆನ್ಸ್ ವಿಚಾರಕ್ಕಿದ್ರೆ ತಾವು ಕರೆ ಮಾಡ್ಬೋದು. ನನ್ನ ಕಡೆಯಿಂದ ಮಾಹಿತಿನ ಸಂಪೂರ್ಣವಾಗಿ ನೀಡ್ತೇನೆ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.